ಮೆಲ್ಲ ದಿಪ್ಪ ಅಲ್ಗೋ.
ಅಂಬಿಕೆ ಕಟೀಲು ಶ್ರೀ ದುರ್ಗಪ್ಪ ತಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳುತ್ತಾ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸುವರೆ ಶಾಲಾ ವಿದ್ಯಾರ್ಥಿನಿಯರನ್ನು ಆಹ್ವಾನಿಸ್ತಾ ಇದ್ದೇನೆ.
ಪ್ರಥಮ ವಂದನ ಗೌರಿ ನಂದನ, ಪ್ರಥಮ ವಂದನ ಗೌರಿ ನಂದನ, ಹೇ ಶಿವನಂದನ ಪಾಹಿ ಗಜಾನನ, ಹೇ ಶಿವನಂದನ ಪಾಹಿ ಗಜಾನನ, ಪ್ರಥಮ ವಂದನ ಗೌರಿ ನಂದನ.
ಹಳೆ ವಿದ್ಯಾರ್ಥಿ ಸಂಘ ನಡುಗೋಡು ಇವರು ನಮ್ಮ ಎಲ್ಲ ಶಾಲೆಯ ಕಾರ್ಯಗಳಿಗೆ ತಮ್ಮ ಸಂಪೂರ್ಣ ಸಹಕಾರವನ್ನು ನೀಡುತ್ತಾ ಇದ್ದಾರೆ. ಇವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ.
ಪ್ರಾರ್ಥನೆ ಇಲ್ಲಿ ಬನ್ನಿ.
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಪ್ರೀತಿಯ ವಿದ್ಯಾರ್ಥಿಗಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ. ಇವತ್ತು ಅದೇ ಆಗ ಹೇಳಿದೆ ನಾನು, ಪೋಷಕ ಶಿಕ್ಷಕರ ಮಹಾಸಭೆ ಏಕಕಾಲದಲ್ಲಿ ಎಲ್ಲ ಶಾಲೆಗೆ ಹೋದರೆ ಸಹ, ನೀವೀಗ ಪ್ರೈಮರಿಯಲ್ಲಿ ನೋಡಿದರೆ ಪ್ರೈಮರಿಯಲ್ಲಿ ಸಹ ನಡೀತದೆ, ಇಲ್ಲಿ ಹೈಸ್ಕೂಲ್ ಎಲ್ಲ ಪ್ರಾಥಮಿಕ ಪ್ರೌಢಶಾಲೆ ಪದವಿ ಪೂರ್ವ ಕಾಲೇಜು ಎಲ್ಲ ಕಡೆ ಇದು ಏಕಕಾಲದಲ್ಲಿ ಏಕರೂಪದಲ್ಲಿ ನಡೆಯುವಂತಹ ಕಾರ್ಯಕ್ರಮ. ಈ ಕರ್ನಾಟಕ ಸರ್ಕಾರ ಇದನ್ನು ಹಮ್ಮಿಕೊಂಡಿದೆ. ಇದನ್ನು ನಮ್ಮ ಶಾಲೆಯಲ್ಲಿ ಹಾಜರಾತಿ ಸಂತೋಷದಾಯಕ. ನಿಮ್ಗೆಲ್ರಿಗೂ ಗೊತ್ತಿರಲಿ, ಎಲ್ಲರೂ OSC ಮಕ್ಕಳಿಲ್ಲ ನಮ್ಮಲ್ಲಿ. ಇದು 1984ರಲ್ಲಿ ಶಾಲೆ ಪ್ರಾರಂಭವಾದದ್ದು. ಆದ್ದರಿಂದ ಎಲ್ಲ ವೈರಿಂಗ್ ಹೋಗಿದೆ, ಗೋಡೆಗಳು ಹೋಗಿದೆ, ಟೈಲ್ಸ್ ಹಾಕಿದರೆ ಸ್ವಲ್ಪ ಒಳ್ಳೆದಿತ್ತು, ಎಲ್ಲ ನೆಲ ಹೋಗಿದೆ. ನಮ್ಮ ಅಲ್ಲಿ ಕೆಲವು ಎಲ್ಲ ಇದು ಉಂಟಲ್ಲ, ರೆಕಾರ್ಡ್ಗಳೆಲ್ಲ ಹೋಗಿದೆ ಸರ್. ಕಪಾಟೇ ಹೋಗಿದೆ, ಒಂದು ಕಪಾಟ್ ಫುಲ್ ಹೋಗಿದೆ. ಅದ್ರಲ್ಲಿ ಯಾವ ಯಾವ ರೆಕಾರ್ಡ್ಗಳು ಹೋಗಿದೆ ಅಂತೇಳಿ ನಮ್ಗೆ ಈಗ ಯಾವ್ದು ಪುಸ್ತಕ ಹೋಗಿದೆ ಅಂತ ಕಷ್ಟ ಆಗ್ತಾ ಉಂಟು ನೋಡಲಿಕ್ಕೆ. ಸುಮಾರು ತೆಗೆದು ಬಿಸಾಡಿದ್ದೇವೆ. ಗೆದ್ದಲು ಮತ್ತೆ ಒಮ್ಮೆ ಬಂದ ಮೇಲೆ ಅದು ಮತ್ತೆ ತೆಗಿಲಿಕ್ಕೆ ಕಷ್ಟ. ಎಲ್ಲ ಬೇರೆ ಶಿಫ್ಟ್ ಮಾಡಿದ್ದೇವೆ, ಆದರೂ ತುಂಬ ಕಷ್ಟ. ಅದರ ಹಿಂದೆ ಮತ್ತೆ ಗೋಡೆಗೆ ಸಹ ಹತ್ತಿದೆ ಗೆದ್ದಲು. ಅದು ನಾವು ಸರಿ ಮಾಡಬೇಕಾದ್ರೆ ಒಂದು ವೈರಿಂಗ್ ಸರಿ ಮಾಡಬೇಕು, ಮತ್ತು ನೆಲ ಸರಿ ಮಾಡಬೇಕು, ಮತ್ತು ವೈಟ್ ವಾಶ್ ಆಗಬೇಕು. ಎಷ್ಟು ಹಣ ಬಂತು ಇದು ಕಾರ್ಯಕ್ರಮ ಮಾಡಿದ್ದೇ ದಾಖಲಾತಿ ಆಂದೋಲನ ಮಾಡಬೇಕು. ಮಕ್ಕಳು ಹೆಚ್ಚು ಹೆಚ್ಚು ಇನ್ನೊಂದು ವರ್ಷ ನಮ್ಮ ಶಾಲೆಯತ್ತ ಬರಬೇಕು ಅಂತ.
ಎಲ್ಲರೂ ನೀವು ಪ್ರತಿಜ್ಞೆ ಮಾಡಬೇಕು, ಮನೆ ಹತ್ರ ಎಲ್ಲ ಹೇಳ್ಬೇಕು. ಈಗ ಎಲ್ಲೋ ಬಸ್ಸುಗಳನ್ನು ಉಂಟಲ್ಲ, ಆ ಎಲ್ಲೋ ಬಸ್ಸಿನಲ್ಲಿ ಹತ್ತದಾಗೆ ಮಾಡಬೇಕು. ಸ್ವಲ್ಪ ಈಚೆ ಅಂದರೆ ಹತ್ತದಾಗೆ ಮಾಡೋದಂತ ಹೇಳಿದ್ರೆ ಹೋಗ್ಲಿಕ್ಕೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಆದರೆ ಸ್ವಲ್ಪ ಮನವೊಲಿಸಿ ನಮ್ಮ ಶಾಲೆ ಇದು ಒಳ್ಳೆಯದುಂಟು, ಈ ಶಾಲೆಗೆ ಕಳಿಸಿ. ನಿಜವಾಗಿ ಆದರೆ ಅಲ್ಲಿ ಚಿಕ್ಕ ಚಿಕ್ಕ ಏಜಿನವರು ತರಬೇತಿ ಪಡೆಯದ ಟೀಚರ್ಸ್ಗಳು ಇದ್ದಾರೆ, ಇದು ಎಲ್ಲರಿಗೂ ಗೊತ್ತಿರಲಿ. ಇಲ್ಲಿ ಎಲ್ಲ ಕೂದಲು ಬೆಳ್ಳಗಿದ್ದವರು ಇದ್ದೇವೆ. ನಾವು ತುಂಬ ತಾಳ್ಮೆ ತಗೊಳ್ತೇವೆ, ಚಂದ ಮಾಡಿ ಹೇಳ್ತೇವೆ, ಒಂದು ಪೆಟ್ಟು ಕೊಡೋದಿಲ್ಲ, ಆಯ್ತಾ? ನಾವು ಅಲ್ಲಿ ನೋಡಿದರೆ ಎಲ್ಲ ಶಾಲೆಗಳಲ್ಲಿ ಪೆಟ್ಟು ಕೊಡ್ತಾರೆ. ನಿನ್ನೆ ಹೇಳಿದ್ದಾರೆ DD ಹತ್ರ ಪನಿಷ್ಮೆಂಟ್ ಕೊಡ್ತಾ ಇದ್ದಾರೆ, 12 ಶಾಲೆಗಳಲ್ಲಿ ಪನಿಷ್ಮೆಂಟ್ ಕೊಡ್ತಾರೆ ಅಂತ. ಅದನ್ನೀಗ ಅವರು ಕ್ರಮ ತಗೊಳ್ತೇನೆ ಹೇಳಿದ್ದಾರೆ.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ ಮತ್ತು ಆರ್ಥಿಕ ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡಲು ಮತ್ತು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಅರ್ಪಿಸಿಕೊಂಡಿದ್ದೇವೆ.
ಆಗಮಿಸಿರುವ ಎಲ್ಲರಿಗೂ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಾವು ಭಾರತದ ಪ್ರಪ್ರಥಮ ಪ್ರಧಾನಮಂತ್ರಿಯಾದ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆ ಅಂತ ಆಚರಿಸ್ತಿದ್ದೇವೆ. ಹಾಗಾಗಿ ಮುದ್ದು ಮಕ್ಕಳೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಮೇಡಮ್ ಈಗಾಗಲೇ ಹೇಳಿದ್ದಾರೆ ಮಕ್ಕಳ ಹಾಜರಾತಿ. ಅದಕ್ಕಾಗಿ ನಾವು ಪೋಷಕರಿಗೆ ಮತ್ತು ಮಕ್ಕಳಿಗೆ ಖಂಡಿತ ಅಭಿನಂದಿಸಲೇಬೇಕು. ನಮ್ಮ ಶಾಲೆಯಲ್ಲಿ ಅಂತಹ ಪರಿಸ್ಥಿತಿ ಬರಲಿಲ್ಲ, ಇನ್ನು ಮುಂದೆಯೂ ಬರುವುದು ಬೇಡ. ಮುಂದೆ LBA madam ಎರಡು ಸಭೆ ಆಗುವಾಗಲೂ LBA ಬಗ್ಗೆ ಹೇಳಿದ್ದಾರೆ, ಈಗಾಗಲೇ ನಿಮಗೆ ಗೊತ್ತುಂಟು. LBA ಅಂದರೆ ಏನು ಹೊಸತೇನಲ್ಲ, ಇಷ್ಟರವರೆಗೆ ನಾವು ಕಲಿಯುವಾಗಲೂ ಇತ್ತು, ಈಗಲೂ ಇದೆ. ಒಂದು ಪಾಠ ಆದ ಮೇಲೆ ಒಂದು ಪರೀಕ್ಷೆ. ಆ ಪರೀಕ್ಷೆಯನ್ನು ನಾವು ನಮ್ಮ ದಾಖಲೆಯಲ್ಲಿ ಇಷ್ಟರವರೆಗೆ ಇಟ್ಕೊಳ್ತಾ ಇದ್ವಿ. ಆದರೆ ಈಗ ಹಾಗೆಲ್ಲ, ಅದನ್ನು ನಾವು ಕರ್ನಾಟಕ ಸರ್ಕಾರದ ಆ್ಯಪ್ ಅಂದರೆ ಸ್ಯಾಟ್ಸಲ್ಲಿ ನಾವು ಹಾಕಬೇಕು. ಅವರೇ ಕೊಟ್ಟಂತಹ ಪ್ರಶ್ನಾಕೋಟಿ ಈಗಾಗಲೇ ಮಕ್ಕಳ ಕೈ ಸೇರಿದೆ. ಅದೆಲ್ಲವೂ ಪ್ರಶ್ನಾಕೋಟಿ ಅಂದರೆ ತುಂಬ ಪ್ರಶ್ನೆ. ಒಂದು ಪಾಠದಲ್ಲಿ ಗಣಿತದಲ್ಲಿ 100 ಪ್ರಶ್ನೆ ಉಂಟು. ಆ 100ನ್ನು ನಾವೇ ಇಲ್ಲಿ ಮಕ್ಕಳಿಗೆ ಸಾಲ್ವ್ ಮಾಡಿಸ್ತೇವೆ. ಮತ್ತು ಸುಲಭದನ್ನು ಮಾತ್ರ ಮಕ್ಕಳಿಗೆ ಮನೆಯಲ್ಲಿ ಕೊಡ್ತೇವೆ. ಆದರೆ 10th ಎಲ್ಲರಿಗೂ FA1, FA2, FA3, FA4, SA1, SA2. ಮಕ್ಕಳೇ ದಯವಿಟ್ಟು ಕೇಳಿಕೊಳ್ಳಿ, ಈ LBA ಇಂದಲೇ ನಿಮಗೆ ಪ್ರಶ್ನೆ ಕೊಡುವಂಥದ್ದು. ಹಾಗಾಗಿ ಅದನ್ನು ಯಾರು ನೆಗ್ಲೆಕ್ಟ್ ಮಾಡಬೇಡಿ. LBA ಎಂಬುದು ಅತಿ ಮುಖ್ಯ ಈ ವರ್ಷದ ಮಟ್ಟಿಗೆ. ಪ್ರಶ್ನಾ ಕೋಟಿ ಕೊಟ್ಟಿದ್ದಾರೆ, ಅದರಿಂದ ಪ್ರಶ್ನೆ ಆಯ್ಕೆ ಮಾಡುವುದು ನಮಗೆ ಬಿಟ್ಟಿದ್ದಾರೆ. ಆದರೂ.